Hi, hello, good morning. ಸೂರ್ಯ ಕಾಣ್ತಾ ಇದ್ದಾನೋ ಇಲ್ವಾ ನನಗೆ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ಈಗ ಕಾಣ್ತಾ ಇದ್ದಾನೆ. Okay, fine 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 fine. ಇವತ್ತು ಏನು ಕಾರ್ಯಕ್ರಮ ಅಂದರೆ ಏನು ರೀ?
ಈ ದಿನ ಶುಂಠಿ ಹಾಕುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಜೋರಾಗಿ ಹೇಳಿ.
ಸೊ ನೀವೆಲ್ಲರೂ ಬನ್ನಿ, ಶುಂಠಿ ಹಾಕೋಣ.
ಎಸ್, ಶುಂಠಿ ಹಾಕಬೇಕಾಗಿದೆ. ಎಲ್ಲ ಸಿದ್ಧತೆ ತಯಾರಿ ಎಲ್ಲ ನಡೆದಿದೆ. ಶುಂಠಿ ಒಂದು ಹಾಕೋದು ಬ್ಯಾಲೆನ್ಸ್ ಇದೆ. ಆ ಹೇಳಿ ವ್ಯೂವರ್ಸ್ಗೆ.
ಎಷ್ಟು ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಗೆ ಬಂದು ನಿಂತಿದ್ದೀವಿ.
ನಾಳೆ ಶುಂಠಿ ಹಾಕಬೇಕು ಅಂತೇಳಿ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ.
ಎಷ್ಟೊತ್ತಿಗೆ ಮುಗಿಯತ್ತೆ?
ಬೆಳಗ್ಗೆನೇ ಎದ್ದು ಶುಂಠಿ ಗದ್ದೆಗೆ ಹೋಗೋ ತನಕ ಸಮಾಧಾನ ಇರಲಿಲ್ಲ, ಬಂದಿದ್ದೀನಿ.
ಇಲ್ಲೇ ಮನೆ, ಮನೆಯಿಂದ ಈ ಕಡೆಗೇನೆ. ಅಲ್ಲೇ ಮನೆ ಅಂತ ತೋರಿಸ್ದೆ. ಹ್ಞೂ, ಸಾಕು ಕಣಪ್ಪ ಅಷ್ಟಾದರೆ.
ಮಣ್ಣಿಗೆ ಆ ಸೂರ್ಯ ದೇವನಿಗೆ ನಮಸ್ಕಾರ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನಾನೇ ಫಸ್ಟು. ಸೊ ಬೇಗ ಬೇಗ ಕೆಲಸ ಆಗಲಿ ಮತ್ತು ಶುಂಠಿಲಿ ಒಳ್ಳೆ
ನೆನ್ನೆನೆ ಮಾಡ್ಕೋಬೇಕು ತಾನೆ ಈ ಥರ.
ಇಳುವರಿ ಬರಲಿ, ಒಳ್ಳೆ ರೇಟ್ ಸಿಗಲಿ ಅಂಥೇಳಿ ಫಸ್ಟ್ ಕೈ ಹಾಕಿದ್ದೀನಿ. ನೋಡುವ ಈ ವರ್ಷ ಏನಾಗುತ್ತೆ ಶುಂಠಿ ಅಂತೇಳಿ. ತುಂಬ ಶುಂಠಿ ಹಾಕ್ತಿದ್ದಾರೆ, ಏನು ಆಗುತ್ತೆ ಗೊತ್ತಿಲ್ಲ. ಮಾಡೋ ಕೆಲಸ ಮಾಡೋಣ, ಏನಾಗುತ್ತೆ ನೋಡುವ. ಅಮ್ಮ ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ ನೋಡಿ ಅಲ್ಲಿ. ಪೂಜೆ ಮಾಡ್ತಾರೆ ಕೂಡ. ಪೂಜೆ ಮಾಡಿಯೇ ಶುಂಠಿಯನ್ನು ಭೂಮಿಗಿಡುವಂಥದ್ದು. ಬಬ್ಲು ಇದರ ಜೊತೆಗೆ ಬಬ್ಲು ಜೊತೆನೇ ಶುಂಠಿಯನ್ನು ಇಡ್ಸೋದು ಮಣ್ಣಿಗೆ.
ಉಪ್ಪು ಶಾರ್ಟಾಗಿ ಅದು ಹೋಯ್ತು ಬಿಡಮ್ಮ. ಇಲ್ಲ, ಈ ಕಡೆ ಬಾ, ಇಲ್ಲಿ ಬಾ, ಅಜ್ಜಿ ಬಾ. ಇಲ್ಲಿ ಬಾ, ಈ ಕಡೆ ಬಾ. ಇದೇನೆ ಅವ್ರನ್ನ ಶುಂಠಿ ಹಾಕೊಂಡು ಅಲ್ಲಿ ನೋಡಿ, ದೂರದಲ್ಲಿ ಕಾಣ್ತವ್ರ ಅವರೇನೆ ಶುಂಠಿ ಹಾಕೊಂಡವ್ರು, ಅದಕ್ಕೆ ಗೊತ್ತಾಯ್ತಾ ಇದೆ.
ಅದಕ್ಕೊಂಚೂರು ಅರಿಶಿನ ಕುಂಕುಮ ಇಟ್ಬಿಡಿ. ಪೂಜೆ ಆಗಿದೆ. ಹಣ್ಣು ಪಪ್ಪು ಅವಳೇ ಇಡ್ಲಿ ಬಿಡಿ, ಅದರೊಳಗಿಡು.
ತೋರಿಸ್ತೀನಿ.
ಅದೊಂದು ಹಾಂ ಇಡು.
ಇಲ್ಲಿ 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 ಇದ್ರೊಳಗೆ ಇಡು. ಹಾಗೆ ನಮಸ್ಕಾರ ಮಾಡ್ಕೊಳಪ್ಪ.
ಮಾಮಿ ಮಾಡ್ಕೊ. ಸುಟ್ಕೊಬಿಡ್ತಾಳೆ ನಿನ್ನೆ.
ಹ್ಞೂ, ಅಜ್ಜಿ ತೋರಿಸ್ತೀನಿ ಹಿಂಗೆ. ಹ್ಞೂ, ಹಿಂಗೆ ಕೈ ಹಿಂಗೆ ಹಿಂಗೆ. ಹ್ಞೂ,
ಸೂರಿಂಗ್ ಮಾಡು.
ಈ ಕಡೆ ತಿರ್ಗೋ ತಿರುಗು. ಹ್ಞೂ, ಅಲ್ಲಿ ಸೂರ್ಯ, ಅದಕ್ಕೆ ಬೆಳಗು. ಮೇಲೆ ಮೇಲೆ ಎತ್ತಿ ಹಿಂಗೆ ಹಿಂಗೆ. ಹ್ಞೂ, ಬೆಳಕು ಹಿಂಗೆ ಬೆಳಕಪ್ಪ. ಹ್ಞೂ, ಬೆಳಕು ಹಾಗೆ. ನಿಧಾನ ನಿಧಾನ.
ಸಾಕು ಸಾಕು.
ಹಾಂ, ಹ್ಞೂ, ತಡಿ, ಈಗ ಚೆನ್ನಾಗಿ ತೆಗಿ. ಹಾಕುವ ಶುಂಠಿ ಬಗ್ಗೆ ಹಾಗೆ. ಇನ್ನೊಂದು ಸರಿ. ಹಾಂ, ಹ್ಞೂ, ಹಿಂಗೆ ತಿರುಕ ಹಾಕಪ್ಪ ಹಿಂಗೆ.
ಹ್ಞೂ ಎತ್ಕೊ.
ತಗ ಇಲ್ಲಿ ತಗ, ಹಿಂಗೆ ಹಿಂಗೆ ತಗ. ಹಾಂ, ಅಲ್ಲ ಹಾಕು. ಹ್ಞೂ,
ಹ್ಞೂ ಹಾಂ ಬಾ. ಹಾಂ ನಡಿಯೇ
ಶುಂಠಿ ಜಾಸ್ತಿ ಮೊಳಕೆ ಬರೋಕ್ಕೆ ಬಿಟ್ಟಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಬಂದಿದೆ ಅಷ್ಟೇ. ಅದನ್ನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಹಾಗೆ ಹಾಕೋದು. ಶುಂಠಿ ಹಾಗೆ ಹಾಕಿದ್ರೆ ಅದು ಮೊಳಕೆ ಭೂಮಿ ಒಳಗಡೆ ಬರುತ್ತೆ. ಸೊ ಅದು ಬೆಸ್ಟು. ಮೊಳಕೆ ಜಾಸ್ತಿ ಬಂದರೆ ಅದು ಎಲ್ಲ ಮುರಿದೋಗೋಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಮೊಳಕೆ ಬಂದರೆ ಸಾಕು. ಸೊ ಅದಕ್ಕೆ ಹಾಕ್ತಾಯಿದ್ದೀನಿ.
ನಡಿ ಅಲ್ಲಿ.
ಸೊ ಮಾರ್ನಿಂಗ್ ಅರ್ಲಿ ಬಂದಿದ್ದರಿಂದ ಬೇಗ ಬೇಗ ಗುಣಿ ಇದೆಲ್ಲ ಮಾಡ್ಕೊಂಡಿದ್ದಾಯಿತು.
ಬಾ ಇಲ್ಲಿ ಬಾ, ಹಂಗೆ ಬಾ ನೀನು.
ಆದರೂ ಕೂಡ ನಾವು ಇನ್ನೂ ಒಂದಿಬ್ಬರು ಬೇಕಾಗಿತ್ತು.
ಬಾ ಮುಂದೆ ಬಾ,
ಸೊ ಸ್ವಲ್ಪ ಕೆಲಸ ಉಳಿಬೋದು ಅಂತ ಕಾಣತ್ತೆ.
ಇಲ್ಲಿ ಬಾ, ಬಾ ಬಂದ್ ಬಾ. ಅಲ್ಲೇ ನಿಂತಿರೋ, ಒಂಚೂರು ಮುಂದೆ ಹೋಗು ನೆರಳಿಗೆ. ಏನದು?
ಗೊಬ್ಬರ.
ಇದು ಇದೇ ಆಗ್ತೇನ ಈ ಕಡೆ.
ಹ್ಞೂ ಅಲ್ಲಿ
ನಮ್ಮ ಎಲ್ಲಾರ್ಗೂ ಕಳಿಸ್ತೀರಾ ಅವನ ಮಗಳು ಸೇರಿ?
ಎಲ್ಲಿಗೆ?
ಆ.
ಅವ್ರು ಐದೈದು ನಿಮಿಷ ಕೂತಾಡ್ತಾರೆ ನಮ್ಮಪ್ಪ.
ಏ ಈಗ ಕೂತಿರೋದು ನಿಮ್ಮ ಅಪ್ಪ ಬೆಳಿಗ್ಗೆ ಬೆಳಗಿಂದ ಕೂತಿಲ್ಲ. ನಿಮ್ಮ ಅಮ್ಮ ಸರಿ ಮಾಡ್ಕೊಬರ್ಲಿ.
ಬೇಗ ಆಗುತ್ತಾಗ.
ಏನು ಕಣ್ಣು ಹೊಟ್ಟೆ ಎಲ್ಲ ಉರಿತವೆ ಮುಂಡವು.
ಬಿಸಿಲು ಜೋರೈತೆ.
ಇಲ್ಲಿಗೆಲ್ಲ ಮತ್ತೆ
ತಳಿ
ಹೇಳು, ಇಲ್ಲ ಕೊಡೋಣ.
ಅಯ್ಯೋ ಹಾಗೆಲ್ಲ ಹಂಗೆ ಮಾಡ್ತಿದ್ದು, ಒಬ್ರು ಎಸ್ಕೋಗೋದು, ಒಬ್ರು ಸರಿ ಮಾಡ್ಕೊ ಹೋಗೋದು,
ಹಂಗಾರೆ ಬೇಗ ಆಗುತ್ತೆ.
ಗೊಬ್ಬರ ಹಾಕೋದು.
ಅಲ್ಲ, ಸುಮಾರು ಸಲ ಆಗೈತೆ ಅವಳ್ದು. ಅವಳನ್ನೇ ಹಳ್ಳಿ ರೌಂಡು ಅಂತೆಲ್ಲ ಮಾಡೋರು. ನನ್ನ ಹಿಡ್ದು ಹಿಡ್ದು ನನ್ನ
ನಮ್ಮ ಗೌಡ್ರು ಕಡಿಮೆ ವಿಡಿಯೋದಲ್ಲಿ ಬಂದಿಲ್ಲ, ಸುಮಾರು ಒಂದು ಏಳೆಂಟು ವಿಡಿಯೋದಲ್ಲಿ ಬಂದವ್ರೆ.
ಅಲ್ಲಿ ಅವಳು ಮಾಡ್ತಾಳೆ.
ಹಾಂ,
ಮೂರು ತಾಸು ದುಡ್ಡಿಲ್ಲ, ಏನು ಬಂದ್ರೇನು?
ದುಡ್ಡು ನನಗೆ ಬಂದಾಗ ಕೊಡ್ತೀನಿ ತಗೊಳ್ಳಿ ನಿಮಗೆ.
ಅವಳಿಗೆ ಮಾಡು, ನನಗಲ್ಲ, ಅವಳಿಗೆ ಮಾಡು. ಅವಳು ಏನು ಮಾಡ್ತಾವಳೆ ಹಿಂಗೆ. ಬಗಿ ಬಗಿ ಮಣ್ಣು ಬಗೆ ಹಿಂಗೆ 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 ಬಗೆ ಪಲ್ಲಿ ಬಗಿ
ಬಬ್ಲು ಮಣ್ಣಲ್ಲಿ ಆಟ ಸ್ಟಾರ್ಟ್ ನೋಡಿ. ಇಲ್ಲಿ ಫುಲ್ ಕೆರ್ದು ಕೆರ್ದು ಏನೇನೋ ಮಾಡ್ತಾ ಇಲ್ಲ. ಇಷ್ಟೋ ತನಕ ಶುಂಠಿ ಎಲ್ಲ ಇಟ್ಲು. ಅವಳು ಹೇಗೆ ಬೇಕು ಹಾಗೆ ಆಟ ಆಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀವಿ. ಸೊ ಅವಳ ಫ್ರೀಡಮ್ ಇದೆ, ಅವಳಿಗೆ ಹೆಂಗೆ ಬೇಕಾದ್ರೂ ಆಟ ಆಡ್ಕೊಳ್ಳಿ ಇವತ್ತು.
ಎಷ್ಟು ಕ್ಲಾರಿಟಿ ಬರ್ತೈತೆ ಗೊತ್ತಾ ಈಗ. ಊಟ ಮಾಡೋಣ.
ಎಸ್, ಊಟ ಈಗ.
ಅಪ್ಪನ ಗಟ್ಟಿಯಾಗಿ ಹಿಡ್ಕೊ. ಇಲ್ಲೋಡು.
ಬಬ್ಲು, ಏನಿದು ಬಿಸ್ಕೆಟ್ ನಿಂದು?
ಬಿಸ್ಕೆಟ್ ಮೈ ಮಾಡ್ಬಿಟ್ಟೈತೆ ಬೆಳಗ್ಗೆ.
ಒಬ್ರು ಹೋಗಿ ಅಲ್ಲಿ ನಿಂತವ್ರೆ ಮಧ್ಯಾಹ್ನದ ಊಟ ಮಾಡ್ಕೊಂಡು. ಇನ್ನಿಬ್ರು ನೋಡಿ ಇಲ್ಲಿ ನಿದ್ದೆ ಮಾ ನಿದ್ದೆ ನಿದ್ದೆ ಬರ್ತಾವ ಕೊಡ್ರೆ.
ಗ್ಯಾರಂಟಿ ಮಲಿಕೊಂಡು
ನಿದ್ದೆ.
ಅವಳು ಬರಕಲ್ಲ.
ಕೊಡಿಲ್ಲಿ.
ಹಾಂ.
ನಿಮ್ಮನ್ನ ಹಿಡಿತೀನಿ, ಕೊಡಿಲ್ಲಿ.
ಹ್ಞೂ ತಗ.
ಎಲ್ರಿಗೂ. ಎಲ್ಲಿಗೆ ಹೊರ್ಟ್ರಪ್ಪ?
ಗುದ್ಲಿ ಗುದ್ಲಿ. ಮಧ್ಯಾಹ್ನದ ಊಟ ಆಗಿಲ್ಲ ನೋಡಿ ಹೊಟ್ಟೆ.
ಕರಗಿಸ್ಬೇಕೀಗ, ಕರಗಿಸಿ.
ನಮ್ಮನೆದವೆಲ್ಲ ಹೋಗ್ಬಿಟ್ಟು ಮನೆ ಮಾಡ್ಬಿಟ್ಟಲ್ಲ ಜಾಗದಲ್ಲಿ.
ಹಾಂ ಹಾಂ ನೇಚರ್ ಒಂಥರ ಸಖತ್ತಾಗಿ ಕಾಣಿಸ್ತದೆ.
ಹೊಸದಾಗಿ.
ಅದು ಸ್ಲೋ ಮೋಷನ್ ಇದು ಮಾಡ್ಬೋದು ಅಂದ್ರೆ.
ಹಾಂ.
ಯುದ್ಧಕ್ಕೆ ಹೋಗ್ತಾ ಯುದ್ಧಕ್ಕೆ ಶುಂಠಿ ಗದ್ದೆಲಿ.
ಇದು ಬನ್ನಿ, ಅಲ್ಲೇ ಇಟ್ಕೊಂಡು ನೋಡ್ಬಿಡಿ.
ನಮ್ಮನೆಯವ್ರು ಮಾತ್ರ ಗುದ್ಲಿ ಮಣ್ಣು ಹೋಗಿದ್ರು.
ಮಣ್ಣು ಹಸಿ ಮತ್ತೆ ಇದು ಹುಲ್ಲು ಹಾಕ್ಬಿಟ್ಟು ಮ್ಯಾಲೆ ತೆಳ್ಳಗೆ ಗೋರ್ದಂಗೆ ಮಣ್ಣು ಹಾಕ್ಬೇಕು.
ಹಿಂಗೆ ಮುಚ್ಚಿ ಸಾಕಂತ.
ಹ್ಞೂ.
ಈಗ ಒಂದೊಂದ್ ಏನಾರ ಕ- ಕಂಡ್ರೆ ಸ್ವಲ್ಪ ಮಣ್ಣು ಹಾಕೊಂಡು
ಅದೇ ಬೇಕಾದ್ರೆ ಹಿಂಗೆ ಕಾಣ್ತಾವಲ್ಲ, ಅಲ್ಲಿ ಮುನ್ನ ಹಾಕೋಣ, ಅದು ಒಪ್ಪಿಗೆ.
ಆಮೇಲೆ ಈಗ ಇದು ಹುಲ್ಲು ಹಾಕ್ಬಿಟ್ಟು ಆಮೇಲೆ ಇದು
ಆಮೇಲೆ ಗೋರ್ ಹಾಕಿ.
ಅದು ಒಪ್ಪಿಗೆ ಬರಪ್ಪ ನೀವು ಇದ್ರ ಮೇಲೆ ಮುನ್ನ.
ಬಬ್ಲು.
ಹ್ಮ್ ಆ ಕಡೆಗೆ ಮ್ಯಾಕೆ ಸಿರಿ. ಹ್ಞೂ ಅಲ್ಲ, ಅಮ್ಮ ಇದಾರಲ್ಲ ಅಲ್ಲ, ಅಲ್ಲಿ ಎಸ್ಬಿಡಿ, ಅತ್ತೆ ಇದಾರಲ್ಲ ಅಲ್ಲಿ. ಹಾ ಇದಾಗತ್ತೆ ಸುಮಾರು. ಕೆಳಕ್ ಬಿದ್ದೋಯ್ತಾ? ಕೆಳಕ್ಕೆ ಇಟ್ಬಿಟ್ಟು
ನೋಡ್ರೆ
ಅಮ್ಮ ಮಗಳು ಹುಲ್ಲು ಹಾಕ್ತಾಯಿದ್ದಾರೆ ನೋಡಿ, ಮಣ್ಣು ಮೇಲೆ ಹುಲ್ಲು ಹಾಕಿ ಅದ್ರ ಮೇಲೆ ಮಣ್ಣು ಹಾಕುವಂಥದ್ದು. ಫುಲ್ಲು ಕೆಲಸ ಇವತ್ತು ಅಮ್ಮ ಮಗಳದು.
ಬಬ್ಲು ಹಾಕು ಹಾಕು.
ಸಂಜೆ ಟ್ಯೂಷನ್ ಕ್ಲಾಸ್ಗೆ ಹೋಗಬೇಕು. ಆಲ್ರೆಡಿ ಮೂರುವರೆ ನಾಲ್ಕು ಗಂಟೆ ಆಗಕ್ಕೆ ಬಂದಿದೆ. ಸೊ ಬೇಗ ಬೇಗ ಹೋಗಬೇಕು, ಕೆಲಸ ಮುಗ್ದಿಲ್ಲ. ಇನ್ನು ಮಿಕ್ಕಿದ ಕೆಲಸ ಏನಿದ್ರು ನಾಳೆ ಮಾಡ್ಕೊಳ್ಳೋದೆ, ಅದನ್ನು ನಾನು ಮಾಡ್ಕೋತೀನಿ, ಏನು ಮಾಡೋಕ್ಕಾಗಲ್ಲ.
ಗೊತ್ತಾ?
ಈಗ ಟ್ಯೂಷನ್ ಕ್ಲಾಸ್ಗೆ ಹೋಗ್ಬೇಕಾಗತ್ತೆ.
ಗೊತ್ತಾ?
ಕೆಲ್ಸಕ್ಕೆ ಬಂದಿರೋರು ಅಷ್ಟೇ ನಾಲ್ಕು ಗಂಟೆ ಲಾಸ್ಟು. ಅಮ್ಮಮ್ಮ ಅಂದರೆ ನಾಲ್ಕೂವರೆ ತನಕ ಇರ್ತಾರೆ, ಆಮೇಲೆ ಇರಲ್ಲ.
ಆಯ್ತಲ್ಲ, ನಿನ್ನೆ ಕೆಲಸ ಮುಗ್ದಿಲ್ಲ ನೋಡಿ, ಇವತ್ತು ಮತ್ತೆ ಅಗೈನ್ ಬಂದಿದ್ದೀನಿ, ಮಣ್ಣು ಹಾಕಿಲ್ಲ. ಸೊ ಅರ್ಲಿ ಮಾರ್ನಿಂಗ್ ಬಂದು ಅಗೈನ್ ಮಣ್ಣು ಹಾಕ್ತಾಯಿದ್ದೀನಿ. ಮೋಸ್ಟ್ಲಿ ಇವತ್ತು ಮುಗಿಯೋದು ಡೌಟ್ ಇದೆ, ನೋಡೋಣ ಹೇಗಾಗತ್ತೆ. ಎಷ್ಟಾಗುತ್ತೆ ಅಷ್ಟು ಕೊಡುವ. ಅರ್ಲಿ ಮಾರ್ನಿಂಗ್ ಬಂದಿದ್ದೀನಿ.
ಕಾಯಕವೇ ಕೈಲಾಸ ಎಲ್ಲ ಕೇಳಿದಿರಲ್ವ? ಕೆಲಸ ಮಾಡೋದು, ಫಲ ಅವನಿಗೆ ಬಿಟ್ಬಿಡೋದು, ಅವನು ಕೊಡ್ತಾನೆ. ಕೊಡೋ ತನಕ ಕಾಯ್. ಹೆವಿ ಬಿಸಿಲಿದೆ ಸಿಕ್ಕಾಬಟ್ಟೆ, ಎಷ್ಟು ಅಂತ ಹೇಳಿದ್ರೆ ತಡಿಯೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ಫುಲ್ಲು ಭೂಮಿ ಕಾಯ್ದುಬಿಟ್ಟಿದೆ ಮಣ್ಣು. ನೀವು ಹೆಚ್ಚು ರೈತರುಗಳಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ನಮ್ಮ ಕೆಲಸಗಳು ನೋಡಿ ಹರಸಿ ಆಶೀರ್ವಾದ ಮಾಡಬೇಕು. ನಾವು ಕೂಡ ರೈತ ಕುಟುಂಬದಿಂದನೇ ಬಂದಿರೋವಂಥದ್ದು. ಸೊ ಹಾಗಾಗಿ ನೀವು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ, ಕಮೆಂಟ್ ಮಾಡೋದ್ರ ಮೂಲಕ, ಲೈಕ್ ಕೊಡೋದ್ರ ಮೂಲಕ ನಮ್ಮನ್ನು ನಮಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಕೇಳ್ಕೊತೀವಿ. ಜೊತೆಗೆ ಈ ವರ್ಷ ಶುಂಠಿ ಹಾಕ್ತಾ ಇರೋಂಥ ಅದನ್ನೆಲ್ಲ ನೀವು ನೋಡ್ತಾ ಇದ್ದೀರಾ. ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ತಿಳಿಸ್ಕೊಡಿ. ಎಸ್, ಎರಡನೇ ದಿನದ ಕೆಲಸವನ್ನು ಮಧ್ಯಾಹ್ನ ಅಷ್ಟರಲ್ಲಿ ಮುಗಿಸ್ಬೇಕು ಮುಗಿಸ್ಬೇಕು ಅಂತೇಳಿ ಮುಗಿಸ್ಬಿಟ್ಟಿದ್ದೀನಿ ಮಧ್ಯಾಹ್ನ ಅಷ್ಟರಲ್ಲಿ. ಅಬ್ಬಾ, ಎಷ್ಟು ಬಿಸಿಲಿಗೆ ಎರಡರಿಂದ ಮೂರು ಲೀಟ್ರ್ ನೀರು ಕುಡ್ದಿದ್ದೀನಿ ಮಧ್ಯಾಹ್ನ ಅಷ್ಟರಲ್ಲಿ. ಸಿಕ್ಕಾಬಟ್ಟೆ ಬಿಸಿಲು ಇದೆ.
ಏನು ಕತೆ ಅಂತೇಳಿ.
ಹಾಯ್, ನಮಸ್ತೆ. ಶುಂಠಿ ಹಾಕ್ತಾಯಿದ್ವಿ. ಶುಂಠಿ ಹಾಕಿ ಇವತ್ತಿಗೆ ಕ್ಲೋಸು. ನಿನ್ನೆ ಇನ್ಕಂಪ್ಲೀಟ್ ಆಯಿತು, ಸೊ ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ ಮಧ್ಯಾಹ್ನ ಅಷ್ಟರಲ್ಲಿ. ಸಿಕ್ಕಾಪಟ್ಟೆ ಟಯರ್ಡ್ ನೋಡಿ, ಬೆವರು ಫುಲ್ ಹರಿತಾ ಇದೆ. ಏನು ಮಾಡೋದು? ಸರಿ, ತುಂಬ ಶುಂಠಿ ಹಾಕಿದ್ದಾರೆ, ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ಎನಿವೇಸ್ ಕಂಪ್ಲೀಟ್ ಆಗಿದೆ. ಒಂದು ಶುಂಠಿ ಹಾಕೋ ಕೆಲಸ ಒಂದು forty to fifty percent complete. ಇನ್ನು ನೀರು ಹೊಡ್ಕೊಂಡು ಅದನ್ನು ಮೇಂಟೆನೆನ್ಸ್ ಮಾಡೋದ್ರಲ್ಲಿದೆ. ಆ್ಯಂಡ್ ಕಾಡು ಜಾಗ ಆಗಿರೋದ್ರಿಂದ ಅಷ್ಟು ರಿಸ್ಕ್ ಆಗಲ್ಲ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ, ಇಷ್ಟ ಆಗುತ್ತೆ ಕೂಡ, ಯಾಕೆಂದರೆ ಬೆವರರ್ಸಿರೋದಲ್ವ, ಇಷ್ಟ ಆಗುತ್ತೆ. ಸೊ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thanks. Bye bye.